Good morning sir.
Good morning sir.
Good morning, good morning. ನೋಡಿ ಮಕ್ಕಳ, ಇವತ್ತಿನ ದಿನ ನಿಮ್ಗೊಂದು ಮುಖ್ಯವಾದ ವಿಷಯ ಹೇಳಬೇಕು. ಏನಪ್ಪ ಅದು ಅಂದರೆ, ನಾಳೆ ಡೇಟ್ ಎಷ್ಟು ಹೇಳ್ರಿ? 21 ಸರ್. 21ನೇ ತಾರೀಕು ಡಿಸೆಂಬರ್ 2025. ಯಾವ ದಿನ?
ಪೋಲಿಯೋ ದಿನ ಸರ್.
ವೆರಿ ಗುಡ್. ಈಗ ನೀವೇನಪ್ಪ ಮಾಡಬೇಕು ಅಂದರೆ, ನಾವೆಲ್ಲರೂ ಊರಾಗೆ ಬೀದಿ ಬೀದಿ ಜಾಥಾ ಹೋಗಬೇಕು. ಅಲ್ಲಿ ನಾವು ಜನರಿಗೆ ಪಲ್ಸ್ ಪೋಲಿಯೋ ಬಗ್ಗೆ ಜಾಗೃತಿ ಮೂಡಿಸ್ಬೇಕು. ಏನಂತೀರಾ, ಹೋಗೋಣವಾ ಬೇಡವಾ?
ಹ್ಞೂ, ಹೋಗೋಣ ಸರ್, ನಾನು ಬರ್ತೀನಿ.
ಮಕ್ಕಳ, ಇದು ಒಬ್ರು ಇಬ್ಬರು ಹೋಗಿ ಮಾಡೋಂಥದ್ದಲ್ಲ. ಎಲ್ಲ ಸ್ಕೂಲ್ ಮಕ್ಕಳು ಹೋಗಿ ನಾವು ಇದು ಪಲ್ಸ್ ಪೋಲಿಯೋನದ ಬ್ಯಾನರ್ ಇಟ್ಕೊಂಡು ಅದು ಬೀದಿಲಿ ಅನೌನ್ಸ್ ಮಾಡ್ಕೊಂಡು ಹೋಗಬೇಕು.
ಏನಂತ ಹೇಳ್ಬೇಕು ಮಿಸ್?
ಅದು ಹಾಕಿಸಿ ಹಾಕಿಸಿ ಪೋಲಿಯೋ ಹಾಕಿಸಿ, 5 ವರ್ಷದ ಒಳಗಿನ ಎಲ್ಲ ಮಕ್ಕಳಿಗೆ ತಪ್ಪದೆ ಪೋಲಿಯೋನಿ ಹಾಕಿಸಿ.
ಆ ಥರ ಹೇಳ್ಬೇಕು. ಹೇಳಿ ನೋಡೋಣ ಒಂದ್ಸತಿ.
ಹಾಕಿಸಿ ಹಾಕಿಸಿ ಪೋಲಿಯೋನಿ ಹಾಕಿಸಿ, 5 ವರ್ಷದ ಒಳಗಿನ ಎಲ್ಲಾ ಮಕ್ಕಳಿಗೆ ತಪ್ಪದೆ ಪೋಲಿಯೋನಿ ಹಾಕಿಸಿ.
ವೆರಿ ವೆರಿ ಗುಡ್. ನಿಮ್ಮಂಥ ಮಕ್ಕಳಿದ್ರೆ ದೇಶ ಉದ್ಧಾರ ಆಗುತ್ತೆ. ಏನಂತೀರಾ?
ಹೌದು ಸರ್.
ಸರಿ, ಈಗ ಹೊರಡೋಣವಾ?
ಹ್ಞೂ ಸರಿ ಸರ್, ಆತು ಹೋಗೋಣ. ಹೋಗೋದಕ್ಕಿಂತ ಮುಂಚೆ ಬೋಲೋ ಭಾರತ್ ಮಾತಾ ಕಿ ಜೈ ಅಂತ ಹೇಳ್ಕೊಂಡು ನಾವು ಹೊರಡಬೇಕು. ಎಲ್ಲ ಹೇಳಿ ನೋಡೋಣ. ಬೋಲೋ ಭಾರತ್ ಮಾತಾ ಕಿ ಜೈ.
ಜೈ.
ಒಳ್ಳೆ ಮಕ್ಕಳು, ಬನ್ನಿ ಹೋಗೋಣ. ಮೇಡಮ್, ಎಲ್ಲ ರೆಡಿನಾ? ಹೊರಡೋಣವಾ?
ಹಾಂ ಸರ್, ಎಲ್ಲ ರೆಡಿ ಇದೆ, ಬನ್ನಿ.
ಹಾಕಿಸಿ ಹಾಕಿಸಿ ಪೋಲಿಯೋನಿ ಹಾಕಿಸಿ, 5 ವರ್ಷದ ಒಳಗಿನ ಮಕ್ಕಳಿಗೆ ತಪ್ಪದೆ ಪೋಲಿಯೋನಿ ಹಾಕಿಸಿ. ಬೋಲೋ ಭಾರತ್ ಮಾತಾ ಕಿ
ಜೈ.
ಏನ್ರಪ್ಪ ನಿಲ್ಲಿ, ಏನೋ ಹೇಳ್ಕೊಂಡು ಹೋಗ್ತಿದ್ದೀರಾ ಏನು?
ಅಜ್ಜಮ್ಮ, ನಾಳೆ ಪಲ್ಸ್ ಪೋಲಿಯೋ ದಿನ. ಅಲ್ಲಿ ಅಂಗನವಾಡಿ ಹತ್ರ ಪೋಲಿಯೋನಿ ಆಗೋಕ್ಕೆ ಡಾಕ್ಟ್ರು ಮತ್ತು ನರ್ಸ್ಗಳು ಬರ್ತಾರೆ. ನಿಮ್ಮ ಮನೆಗೆ ಯಾವ್ದಾದ್ರು 5 ವರ್ಷದೊಳಗೆ ಮಗು ಇದ್ರೆ ಕರ್ಕೊಂಡು ಬಂದು ಪೋಲಿಯೋನಿ ಹಾಕ್ಸಿ.
ಹೌದೇ? ಏನಮ್ಮ, ನಮ್ಗೆ ಏನು ಗೊತ್ತಿಲ್ಲ, ಯಾರು ಹೇಳಲಿಲ್ಲ, ನೀವೇ ಹೇಳಿದ್ದು ಈಗ. ಹ್ಞೂ, ಮತ್ತೆ ಅಮ್ಮ ಆಶಾ ಏನು ಹೇಳಲಿಲ್ಲ ನಮಗೆ?
ಹ್ಞೂ ಅಜ್ಜಿ, ಅವ್ರೂ ಹೇಳ್ತಾರೆ. ಈಗ ಅವ್ರೂ ಆ ಕಡೆಯಿಂದ ಹೇಳ್ಕೊಂಬರ್ತಾವ್ರೆ. ನಾವು ಸ್ಕೂಲ್ ಮಕ್ಕಳು ಕರ್ಕೊಂಬಂದು ಜಾಗೃತಿ ಮೂಡಿಸ್ತಾ ಇದ್ದೀವಿ ಅಷ್ಟೇ ನನ್ನ ಮಕ್ಕಳಿಂದನ. ಅವರು ನಿಮಗೆ ಎಲ್ಲನ ಡೀಟೇಲ್ಸ್ ಕೊಡ್ತಾರೆ, ಕೇಳಿ ತಿಳ್ಕೊಂಡು ಎಷ್ಟೊತ್ತಿಗೆ ಬರ್ತಾರೆ ಏನು ಅಂತ ಹಾಕ್ಸಿ. ಅಲ್ಲಿ ಅಂಗನವಾಡಿ ಹತ್ರ ಬನ್ನಿ ಕರ್ಕೊಂಡು, ತಪ್ಪನ್ನ ಮಿಸ್ ಮಾಡಬೇಡ್ರಿ.
ಹ್ಞೂ ಸರಿ ಕಣವ, ಹೋಗ್ರಿ. ಹಾಕಿಸಿ ಹಾಕಿಸಿ ಪೋಲಿಯೋನಿ ಹಾಕಿಸಿ, 5 ವರ್ಷದ ಒಳಗಿನ ಎಲ್ಲಾ ಮಕ್ಕಳಿಗೆ ತಪ್ಪದೆ ಪೋಲಿಯೋನಿ ಹಾಕಿಸಿ.
ಪೋಲಿಯೋ ನೀವು ಹಾಕಿಸಿ, ಪೋಲಿಯೋ ಮುಕ್ತ ರಾಷ್ಟ್ರವನ್ನಾಗಿ ಮಾಡಿ.
ಜೈ ಬೋಲೋ ಭಾರತ್ ಮಾತಾ ಕಿ ಜೈ.
ಮಕ್ಕಳ, ಯಾಕೋ ವಾಯ್ಸ್ ಬರ್ತಾ ಇಲ್ಲ, ಯಾಕೆ ತಿಂಡಿ ತಿಂದಿಲ್ವಾ ಬೆಳಗ್ಗೆ?
ಇಲ್ಲ ಮಿಸ್, ಹೇಳ್ತೀವಿ ಜೋರಾಗಿ.
ಹ್ಞೂ ಎಲ್ಲಿ ಹೇಳ್ರಿ ಮತ್ತೆ. ಬೋಲೋ ಭಾರತ್ ಮಾತಾ ಕಿ
ಜೈ.
ಗುಡ್ ಗುಡ್, ಹಂಗೆ ಬನ್ನಿ.
ಏನು ಮೇಷ್ಟ್ರಪ್ಪ, ಏನೋ ಕೂತ್ಕೊಂಡು ಹೋಗ್ತಿದ್ದೀರಾ, ಏನು ವಿಷಯ? ಏ ಅದೇ ನಾಳೆಗೆ ಪಲ್ಸ್ ಪೋಲಿಯೋ ದಿನ ಅಲ್ವೇನಣ್ಣ? ಪೋಲಿಯೋನ ಹಾಕಕ್ಕೆ ಬರ್ತಾರೆ ಅಂಗನವಾಡಿ ಹತ್ರ. ಅದಕ್ಕೆ ನಾ ಅದು ಮಕ್ಳು ಕರ್ಕೊಂಬಂದು ಜಾಗೃತಿ ಮೂಡಿಸ್ತಿದೀವಿ. ಮನೆಗೆ ಯಾವನ 5 ವರ್ಷದೊಳಗೆ ಮಕ್ಳಿದ್ರೆ ಕರ್ಕೊಂಬಂದು ಹಾಕ್ಸಿ. ಹಂಗೆ ನಿಮ್ಮ ಮನೆ ಅಕ್ಕಪಕ್ಕ ಯಾರನ್ನ ಇದ್ರೆ ಗೊತ್ತಿರಲ್ಲ, ಒಂಚೂರ ಹೇಳಿ ತಿಳಿಸಿ ಹೇಳಿ ಕಳಿಸಿ. ಕೆಲವರು ಹಠ ಮಾಡ್ತಾರೆ, ನಾವು ಹೋಗಲ್ಲ ಹಾಕ್ಸಲ್ಲ ಅಂತ. ಚೂರು ತಿಳಿಸಿ ತಿದ್ದಿ ಬುದ್ಧಿ ಹೇಳಿ ಕಳಿಸಿ ಕಳಿಸಿ. ಹ್ಞೂ ಸರಿ ಮೇಷ್ಟ್ರೆ, ನೀವು ನಮ್ಮ ಒಳ್ಳೇದಕ್ಕೆಲ್ಲ ಮಾಡ್ತಿರೋದು. ಸದ್ಯಕ್ಕೆ ಇದು ಪೋಲಿಯೋ ಹನಿ ಅನ್ನೋದು ಬಂದು ಎಷ್ಟೋ ಮಕ್ಕಳು ಅಂಗವಿಕಲರಾಗದ ತಪ್ಪೈತಿ. ಇಂಥವ ಮಾಡೋಕ್ಕಾಗಲ್ಲ ಅನ್ನೋಕ್ಕಾಗುತ್ತೆ. ಹೇಳ್ರಿ, ನಾನು ಹೇಳ್ತೀನಿ. ಹಂಗೆ ನಾನು ನಿಮ್ಮ ಜೊತೆ ಬರ್ತೀನಿ ನಡಿ. ಹ್ಞೂ ಸರಿ ಸರಿ, ಬರ್ರಿ ರಮಣ್ಣರು. ಹಾಕಿಸಿ ಹಾಕಿಸಿ ಪೋಲಿಯೋನಿ ಹಾಕಿಸಿ, 5 ವರ್ಷದ ಒಳಗಿನ ಮಕ್ಕಳಿಗೆ ತಪ್ಪದೆ ಪೋಲಿಯೋನಿ ಹಾಕಿಸಿ. ಇದು ನಮ್ಮೂರಾಗೆ ಕೊನೆ ಬೀದಿ. ಇದೊಂದು ಬೀದಿ ಹೋದ್ರೆ ಮುಗೀತು ಊರೆಲ್ಲನ. ಇದೊಂದ್ಸತಿ ಮಕ್ಕಳ ಜ್ವರ ಕೂಗಣ್ವಾ?
ಇಲ್ಲ, ನಾನು ಕೂಗೋದು ಸರಿ ಲಾಸ್ಟ್. ಸಾ ಪ್ಲೀಸ್, ನಾನು ಕೂಗ್ತೀನಿ.
ಹ್ಞೂ ಸರಿ, ಕೂಗಪ್ಪ ನೀನೆ.
ನಿಂದೇ ವಾಯ್ಸ್ ಜ್ವರ ಇರೋದು.
ಹಾಕಿಸಿ ಹಾಕಿಸಿ, ಪೋಲಿಯೋನಿ ಹಾಕಿಸಿ. 5 ವರ್ಷದ ಒಳಗಿನ ಮಕ್ಕಳಿಗೆ ತಪ್ಪದೇ ಪೋಲಿಯೋನಿ ಹಾಕಿಸಿ.
ಜೈ ಬೋಲೋ ಭಾರತ್ ಮಾತಾ ಕೀ
ಜೈ.
ಬನ್ನಿ, ನಾಷ್ಟ ಗಿಷ್ಟ ಮಾಡ್ಕೊಂಡು ಹೋಗಿರಂತೆ. ಬನ್ನ ಮಕ್ಕಳೆಲ್ಲ ನಾಷ್ಟ ಮಾಡ್ಕೊಂಡಿರಂತೆ. ಇಲ್ಲ ಇಲ್ಲ ಅಣ್ಣರೇ, ಕ್ಷಮಿಸಿ, ಹೋಗ್ತೀವಿ ನಾವು. ಬೆಳಗ್ಗೆ ತಿಂಡಿ ತಿನ್ಕೊಂಡೆ ಬಂದಿದ್ದು, ಸ್ಕೂಲ್ ಹತ್ರ ಮಾಡಿಸಿದ್ವಿ, ತಿನ್ಕೊಂಬಂದಿದ್ವಿ, ಹೋಗ್ತೀವಿ. ಸರಿ ಆಯ್ತು, ಹೋಗಿ ಸಂಗಾದ್ರೆ.
ಮಕ್ಕಳ, ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತುಂಬ ಧನ್ಯವಾದಗಳು. ನಿಮ್ಮಿಂದ ನಾಲ್ಕು ಜನಕ್ಕೆ ಅನುಕೂಲ ಆಗಬೇಕು. ಇವಾಗಲೇ ಆಯ್ತು, ಮುಂದೆ ಆಗಿತ್ತು. ನೀವು ಒಳ್ಳೆ ಸತ್ಪ್ರಜೆಗಳಾಗಿ ಬದುಕಿ.
ಸರಿ ಮಕ್ಕಳ, ಇನ್ನು ನಿಮ್ಮ ಬ್ಯಾಗುಗಳು ತಗೊಂಡು ಮನೆಗೆ ಹೋಗಿ. ಮತ್ತೆ ನಿಮ್ಮ ಅಕ್ಕಪಕ್ಕ ಮನೆಯವರಿಗೆ ಮತ್ತಾರು ಹೇಳ್ಬಿಡಿ. ಬೆಳಗ್ಗೆ 8 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಇರುತ್ತೆ ಅಂತ ಹೇಳಿ, ಆಯಿತಾ? ಹಂಗೇನಾ ನಿಮ್ಗೆ ಏನಾರ ಇನ್ನೂ ಇನ್ಫಾರ್ಮೇಷನ್ ಬೇಕು ಅಂದರೆ ಆಶಾ ವರ್ಕರ್ ನಿಮ್ಮ ಮನೆ ಹತ್ರ ಬಂದು ಹೇಳ್ತಾರೆ ಅಂತಲೂ ಹೇಳ್ಬಿಡಿ, ಮರಿಬೇಡಿ, ಆಯಿತಾ?
ಹ್ಞೂ ಸರಿ ಸರ್, ಆತು, ನಾವು ಹೋಗ್ತೀವಿ, ಬಾಯ್ ಬಾಯ್.
ಅಜ್ಜಿ, ಬಾರಜ್ಜಿಲಿ.
ಏನಮ್ಮ, ಯಾರು ನೀವು ಎಲ್ಲ ಹಿಂಗ್ ಬಂದಿದ್ದೀರಾ?
ಅಜ್ಜಿ, ನಾವು ಆಶಾ ವರ್ಕರ್ಸು. ನಾಳೆಗೆ ಪಲ್ಸ್ ಪೋಲಿಯೋ ದಿನ ಪೋಲಿಯೋನಿ ಹಾಕಕ್ ಬರ್ತಾರೆ anganawadi ಹತ್ರ. ನಾನು ನಿಮ್ಮ ಮನೆಗೆ 5 ವರ್ಷದೊಳಗಡೆ ಅವನ ಮಕ್ಕಳಿದಾವ?
ಈಗಳಮ್ಮ, ಇವು ಎರಡು ಇದಾವೆ.
ಏನು ವಯಸ್ಸು ಅವ್ರದ್ದು?
ಈಗಳಮ್ಮ, ಇವಳೊಬ್ಳು 4 ವರ್ಷದವಳು, ಇವಳು ಅಲ್ಲೇ 7 ವರ್ಷದವಳು ಕಣಮ್ಮ, ದೊಡ್ಡವಳು.
ಅದೇ 7 ವರ್ಷದ ಮಗುಗೆ ಹಾಕಲ್ಲ ಅಜ್ಜಿ. 4 ವರ್ಷದ ಮಗು ಐತಲ್ಲ, ಅದನ್ನ ಕರ್ಕೊಂಡು ಬರ್ರಿ. ಕರ್ಕೊಂಬಂದು ಹಾಕಿಸ್ಕೊಂಡು ಹೋಗು, ಮರಿಬೇಡ. ಪೋಲಿಯೋನಿ ಹಾಕ್ಸಿದ್ದ ಏನು ಇದೆ ಮೊದ್ಲಜ್ಜಿ ಹಾಕಿಸ್ತಿರೋದ ಪಾಪುಗೆ?
ಇಲ್ಲ ಕಣ್ರವ, ನಾವು ಅಂಥದ್ದೇನು ಹಾಕ್ಸಿಲ್ಲ. ಯಾರು ಹೇಳೋರು ಈಗ ಹಂಗೆ ನಿಮ್ಮಂಥವ್ರು ಬಂದು ಹಾಕಿಸ್ರಿ ಹಾಕಿಸ್ರಿ ಅಂತನ, ನಾವು ಹಾಕ್ಸಿರ್ಲಿಲ್ಲ. ನೀವೆಲ್ಲ ಗೊಬ್ಬೇಡ ಹಾಕಿಸ್ಬಾರ್ದು. ಸುಮ್ಮನೆ ನೀವು ಅದು ಗೌರ್ಮೆಂಟ್ನ ದುಡ್ಡು ಮಾಡ್ಕೊಳಕ್ಕೋಸ್ಕರ ಹೇಳ್ತಾರೆ, ನೀವು ಅದನ್ನ ಬಂದು ನಮ್ಗೆ ಹೇಳಿ ಹಾಳು ಮಾಡ್ತೀರಾ. ನಾವೆಂದೂ ಹಾಕ್ಸಿಲ್ಲ, ಹಾಕ್ಸಲ್ಲ, ಹೋಗ್ರಿ.
ಇಲ್ಲ ಇಲ್ಲ ಅಜ್ಜಿ, ಅದು ನಿನ್ ತಪ್ಪು ಕಲ್ಪನೆ. ಆ ಥರ ಏನೂ ಆಗಲ್ಲ. ಹಾಕ್ಸಿ, ಅದು ಒಳ್ಳೇದು. ಮಕ್ಳಿಗೆ ಹಾಕ್ಸಿರೆ ಅವು ಬತ್ತಾ ಬತ್ತಾ ಅದು ಪೋಲಿಯೋ ಆಗಲ್ಲ. ಮಕ್ಕಳಿಗೆ ಚೆನ್ನಾಗಿರ್ತವೆ. ಕಣ್ಣು, ಕಿವಿ, ಮೂಗು, ಬಾಯಿ, ಕೈ, ಕಾಲು ಎಲ್ಲ ಚೆನ್ನಾಗಿರ್ತವೆ, ಪೋಲಿಯೋ ಆಗಲ್ಲ. ಅದಕ್ಕೋಸ್ಕರ ಅದು ನಿಮ್ಮ ಒಳ್ಳೇದಕ್ಕೋಸ್ಕರ ಹಾಕಿಸ್ತಿರೋದು. ಇದೇನು ಇವಾಗ ಮೊದಲು ಬಂದಿರೋದಲ್ಲ, ನಾಳೆ ಸುಮಾರು ವರ್ಷದಿಂದನೂ ಐತೆ. ಹಾಕ್ಸಿ ಕರ್ಕೊಂಬಂದು ನಾಳೆ, ಮಿಸ್ ಮಾಡಬೇಡ್ರಿ.
ಏ, ಸುಮ್ಮನೆ ಕುತ್ಕೊಳ್ರ ಮನೆ. ಹಿಂಗೇನ ಅವಾಗ ಕೊರೋನಾದಾಗ್ಲೂ ಇಂಜೆಕ್ಷನ್ ಹಾಕಿಸ್ರಿ, ಇಂಜೆಕ್ಷನ್ ಹಾಕಿಸ್ಕೊಳ್ರಿ ಅಂತ ಹೇಳಿ ಹೇಳಿನ ಹಾಳು ಮಾಡಾಕ್ಬಿಟ್ರಿ. ಆ ಇಂಜೆಕ್ಷನ್ ಹಾಕಿಸ್ಕೊಂಡು ಇಲ್ದ ಅವು ಕಾಯಿಲೆಗಳು, ಹಾರ್ಟ್ ಅಟ್ಯಾಕ್ ಆಗದಂತೆ, ಅವು ಉದಕ ಹೊಳೆಯದಂತೆ, ಕೈಕಾಲು ನೋವು, ಇವೆಲ್ಲ ಭಾಳ ಕೊರೋನಾ ಇಂಜೆಕ್ಷನ್ ಇಂದಾನೆ ಆಗ್ತಿರೋದು. ಸುಮ್ಮನೆ ಕುತ್ಕೊಳ್ರಿ, ಹೇಳಕ್ ಬಂದ್ಬಿಟ್ರಿ ಇಲ್ಲಿ. ನಿಮಗೆ ದುಡ್ಡುಗಳು ಕೊಡ್ತಾರೆ, ನಾ ಹೇಳಿ ಹಾಕ್ಸಿರಿ, ಅದಕ್ಕೆ ಹೇಳ್ತೀರಾ.
ಅವಾಗ ನಾವು ಹಾಕಿಸ್ಕೊಳಲ್ಲ ಅಂದ್ರೆ ಬಿಡ್ಲಿಲ್ಲ. ಎಳ್ಕೊಂಡೋಗಿ ಎಳ್ಕೊಂಡೋಗಿ ಹಾಕ್ಸಿರಿ, ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗ್ತವೆ, ದುಡ್ಡು ಬರೋ ನಿಲ್ಲಿಸ್ತೀವಿ ಅಂತ ಏನಾನ ಹೇಳಿ. ಈಗ ಇದನ್ನ ನಾಡ್ ಕರ್ಕೊಂಬಂದಿದ್ರೆ ನಾವು ಯಾರಿಗೂ ಹಾಕ್ಸಲ್ಲ, ಹೋಗ್ರಿ. ಹೋಗ್ತಿರಲ್ವಾ ಈಗ? ಅಜ್ಜಮ್ಮ, ಹಂಗೆಲ್ಲ ಹೇಳ್ಬೇಡ್ರಿ. ಇದು ನಿಮ್ಮೊಳದಕ್ಕೆ ಹೇಳ್ತಿರೋದು. ಕೊರೋನಾ ಅವಾಗ ಇಂಜೆಕ್ಷನ್ ಹಾಕಿಸ್ಲಿಲ್ಲ ಇಷ್ಟೊತ್ತಿಗೆ ಭೂಮಿ ಮೇಲೆ ಒಬ್ಬರು ಇರ್ತಿಲ್ಲ. ಎಲ್ಲ ಕೊರೋನಾ ಬಂದು ಸತ್ತೋಗಿರೋರು. ಅವು ಇಂಜೆಕ್ಷನ್ ಹಾಕ್ಸಿರೋದಕ್ಕೆ ಕೈ ಕಾಲು ಮೈ ನೋವು ಹೆಂಗೋನ ಚೆನ್ನಾಗಿ ಆರೋಗ್ಯವಾಗಿ ಇದ್ದೀರ ತಾನೇ? ಇನ್ನು ಬದುಕಿದ್ದೀರ ಅಂದರೆ ಅವು ಇಂಜೆಕ್ಷನ್ ಹಾಕಿಸ್ಕೊಂಡಿರೋದೇ ಕಾರಣ. ನೆನ್ಪಿಟ್ಕೊಳ್ರಿ. ಈಗ ಅದು ಬೇರೆ ಇದು ಬೇರೆ, ಹಂಗೆ ಹಠ ಮಾಡಬೇಡ್ರಿ. ಮಕ್ಕಳನ್ನ ಕರ್ಕೊಂಬಂದು ಅದು ಪೋಲಿಯೋ ಹನಿ ಹಾಕ್ಸ್ಕೊಂಡೋಗಿ. ಅವು ಇಂಜೆಕ್ಷನ್ ಅಲ್ಲೇನಿಲ್ಲ, ಬಾಯಿಗೆ ಎಡನಿ ಬಿಡ್ತಾರೆ ಅಷ್ಟೇನ. ಅಜ್ಜಿ, ಅದು 7 ವರ್ಷದ ಮಗು ಅಂದಲ್ಲ, ಅದು ಓಡಾಡಲ್ವಾ? ಅದು ಹ್ಯಾಂಡಿಕ್ಯಾಫ್ಟಾ?
ಯಾಕೆ ಹಂಗೆ ಕೇಳ್ತಿದ್ಯಾ?
ಇಲ್ಲ ಅಜ್ಜಿ, ನಾನು ಆ ಮಗುನ ಬಂದಾಗಿಂದ ಅಬ್ಸರ್ವ್ ಮಾಡ್ತಿದ್ದೀನಿ. ಅದು ಮಂಕ ಕುತ್ಕೊಳ್ಳುತ್ತೆ, ಓಡಾಡೋಕ್ಕೂ ಕಷ್ಟಪಡುತ್ತೆ. ಯಾಕೆ, ಅದು ಹುಟ್ಟಕರೆ ಹೆಂಗಿತ್ತ ಏನು, ಬತ್ತಾ ಬತ್ತಾ ಹಿಂಗಾಗಿರೋದ?
ಅಯ್ಯೋ, ಹುಟ್ಟಬೇಕಾರೆ ಬಂಗಾರ ಹಂಗಿತ್ತು ಕಂಡ್ರವ, ಕೈ ಕಾಲೆಲ್ಲ ನೆಟ್ಕಿದ್ವು. ಈಗ ಬತ್ತಾ ಬತ್ತಾನ ಅದು ಯಾಕೋ ಹಂಗ ಆಗ್ಬಿಟ್ಟೈತೆ. ಅದು ಯಾಕೆ ಅಂತಾನೆ ಗೊತ್ತಾಗ್ತಿಲ್ಲ. ಎಲ್ಲಿ ತೋರ್ಸಿದ್ರು ವಾಸಿ ಆಗ್ತಿಲ್ಲ ಕಣವ. ಎಷ್ಟು ದೇವ್ರು ಮಾಡಿದೀವಿ, ದೇವ್ರನ್ನೆಲ್ಲ ಕೇಳಿದೀವಿ. ಯಾರ್ಯಾರೋ ನಾಗಪ್ಪನ ದೋಷ ಅಂದ್ರು, ನಾಗಪ್ಪನೆಲ್ಲ ಮಾಡಿದೀವಿ, ನಾಗರ ಕಾಲ್ ಕಟ್ಸ್ಕೊಟ್ಟಿದೀವಿ, ಆದ್ರೂ ಸರಿಯಾಗ್ಲಿಲ್ಲ ಕಣವ.
ನೋಡ, ಅದು ನಾಗರ ದೋಷನಲ್ಲ, ದೇವ್ರದ್ದು ಅಲ್ಲ. ನೀನು ಪೋಲಿಯೋನಿ ಹಾಕ್ಸಿಲ್ಲ ಹೇಳಿರೆ, ನೀನು ಹಾಕ್ಸಲ್ಲ ಹಾಕ್ಸಲ್ಲ ಅಂತ ನೆಗ್ಲೆಕ್ಟ್ ಮಾಡಿದ್ಯಾ, ಅದಕ್ಕೆ ಅದು ಬತ್ತಾ ಬತ್ತಾ ಹಂಗೆ ಪೋಲಿಯೋ ಆಗೋದು. ನೀನು ಈ ಮಗುಗೂ ಹಾಕಿಸ್ದಂಗಿರು, ಅದು ಹಂಗೆ ಆಗುತ್ತೆ. ನೋಡ್ತಿರು ಅವ್ರೇನು ಹೇಳಿರು ಅಂತ.
ಹೌದೇಂದ್ರವ, ಅದು ಅದಕ್ಕಾಗಿರೋದೆ ನನಗೆ ಗೊತ್ತಾಗ್ಲೇ ಇಲ್ಲ ನೋಡ್ರಿ.
ಹ್ಞೂ, ಆ ಮಗು ಅಪ್ಪ ಅಮ್ಮ ಎಲ್ಲೋಗಿದಾರೆ ಅಜ್ಜಿ? ಎಲ್ಲಿ ಕರೆ, ಅವ್ರ ಒಂದ್ಸತಿ ಮಾತಾಡ್ತೀವಿ. ನಾಳೆಗೆ ಕರ್ಕೊಂಬಂದು ತಪ್ಪೆ ಹಾಕಿಸ್ರಿ.
ಅಯ್ಯೋ, ಅವರು ಕೆಲ್ಸಕ್ಕೆ ಹೋಗ್ಕೊಂಡ್ರವ. ನಮ್ದು ಈ ಊರಲ್ಲ, ನಾವು ವಲಸೆ ಬಂದಿರೋದು. ಹಂಗಾಗಿ ನಮಗೆ ಏನು ಒಂದು ಊರೇ ಒಂದು ಜಾಗನೇ. ನಮ್ಮವೇನು ಅಂತ ಈ ಊರಾಗಿರೋವಂಥವೇನು ಸಾಕ್ಷಿಗಳಿಲ್ಲ ಕಣವ, ಆಗ್ತಾರೋ ಹೆಂಗೋ.
ಅಜ್ಜಮ್ಮ, ಅಂಥವು ಏನು ಕೇಳಲ್ಲ. ಪೋಲಿಯೋನಿ ಹಾಕಕ್ಕೆ ಯಾವ ದಾಖಲಾತಿಗಳನ್ನು ಕೇಳಲ್ಲ ನಾವು. ನಾವು ಬರೀ ನೀವು ಕರ್ಕೊಂಬಂದು ಮಗು 5 ವರ್ಷ 5 ವರ್ಷದೊಳಗಾಗಿದ್ರೆ ಸಾಕು, ನಾವೆಲ್ಲ ಹಾಕ್ತೀವಿ. ಏನು ಕೇಳಲ್ಲ, ಬಂದು ಹಾಕ್ಸಿ. ಅದಕ್ಕೇನೋ ದುಡ್ಡು ಕೊಡಂಗಿಲ್ಲ, ಏನಿಲ್ಲ, ಫ್ರೀಯಾಗಿ ಹಾಕ್ತೀವಿ.
ಹ್ಞೂ ಸರಿ ಕಂಡ್ರವ, ನಿಮ್ಮಿಂದ ಬಲು ಉಪಕಾರ ಆತು. ಕರ್ಕೊಂಬಂದು ಹಾಕಿಸ್ತೀನಿ. ಎಲ್ಲರೂ ಹಾಕೋದು?
ಅಂಗನವಾಡಿ ಹತ್ರ ಕರ್ಕೊಂಬ ಅಜ್ಜಿ. ಬೆಳಗ್ಗೆ 8 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೂ ಇರ್ತಾರೆ. ಒಂಚೂರು ಹೊತ್ತು ಮುಂಚೆನೇ ಕರ್ಕೊಂಬ, ಒಂದು 10 ಗಂಟೆ ಅಷ್ಟೊತ್ತಿಗೆ. ಅವಾಗ ಜನ ಯಾರು ಇರಲ್ಲ.
ನಮಗೆ ಅವೇನು ಗೊತ್ತಾಗಕ್ಕಿಲ್ಲ, ಒಂಚೂರು ನೀವೇ ಇದ್ದು ಹಾಕಿಸ್ಕೊಡ್ರವ ಅಷ್ಟೇನ.
ಹ್ಞೂ ಸರಿ ಆಯ್ತು, ನಾವು ಇರ್ತೀವಿ ಅಲ್ಲೇನ ಹೇಳ್ತೀವಿ. ಕರ್ಕೊಂಬ, ಇಬ್ರು ಕರ್ಕೊಂಬ. ನೋಡೋಣ, ಅವಳಿಗೆ ಏನನ್ನ ಬೇರೆ ಡಾಕ್ಟ್ರದ್ದು ಏನನ್ನ ಸಜೆಷನ್ ಕೊಡ್ತಾರೇನ, ಆ ಮಗುನು ಕರ್ಕೊಂಬ.
ಹ್ಞೂ ಸರಿ ಸರಿ ಕಂಡ್ರವ, ಹೆಂಗ ನಮ್ಮಿಂದ ಬಲು ಉಪಕಾರ ಆತು ಕಂಡ್ರವ. ಹ್ಞೂ.
ಸರಿ, ನಾವಿನ್ನು ಹೋಗ್ತೀವಿ.
ಅಜ್ಜಿ, ನಮ್ಗಿಂತ ವಿಷಯಗಳೇ ಗೊತ್ತಿಲ್ವಲ್ಲ ಅಜ್ಜಿ. ಪಾಪ ಯಮರು ದೇವರ ಅಂತರು ಬಂದು ಹೇಳೋದ್ರತ್ತ. ನಾವು ನಮ್ಮ ದೊಡ್ಡಳಿಗೆ ಹಿಂಗೆ ಹಾಕ್ಸಿದ್ರೆ ಹೆಂಗೋ ಚೆನ್ನಾಗಿ ಓಡಾಡ್ಕೊಂಡಿರೋದು. ಥು, ಎಂಥ ಕೆಲಸ ಮಾಡ್ಕೊಂಬಿಟ್ಟೆ. ಅದಕ್ಕೆ ಕಣಜಿ ಎರಡು ಕಾಸು ಓದಿರ್ಬೇಕು, ಪ್ರಪಂಚದ ಜ್ಞಾನ ಇರಬೇಕು ಅನ್ನೋದು. ಯಾರನ್ನ ಕೇಳಿದ್ದಾದ್ರೂ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇರಬೇಕು. ನಮ್ಮ ನೋಡು, ನಾವು ಅಜ್ಞಾನಿಗಳು ಒಂಥರ, ಯಾರು ಮೂಢನಂಬಿಕೆನೇ ನಂಬ್ಕೊಂಡು ಹೋಗ್ತೀವಿ. ಆ ದೇವರು ಈ ದೇವರು ಅಂತ ನಾವು ಮಾಡ್ಕೊಂಡು ಈಗ ನನ್ನ ಮೊಮ್ಮಗಳು ಓಡಾಡ್ತಾನೇ ಇಲ್ಲ. ಏನಪ್ಪ ಮಾಡೋದೀಗ? ಏನು ಆಗಲ್ಲ, ಸುಮ್ಮನಿರು. ನಾಳೆ ಕೈಯಮ್ಮ ಕರ್ಕೊಂಬಾರಿ ಅಂತ ಹೇಳಲ್ಲ, ಕರ್ಕೊಂಡು ಹೋಗು. ಅಲ್ಲಿ ಡಾಕ್ಟ್ರುಗಳು ಬಂದಿರ್ತಾರೆ, ಅವರು ಏನೋ ಬೇರೆ ಕಡೆಗೆ ಬರ್ಕೊಡ್ತಾರೇನೋ, ಅವಾಗ ಸರಿ ಆಗ್ತಾಳೆ. ಏನು ಆಗ ಸುಮ್ಮನಿರು, ನೀನು ಗಾಬರಿ ಪಡಬೇಡ. ಅವ್ರ ಅಪ್ಪ ಯಾರ ಮಂಗು ಹೇಳು ಬಂದಾಗ ಹಿಂಗೆ ಹೋಗಿ ಹಾಕ್ಸೋಣ ಅಂತಾನ. ಅವ್ರು ಬೇಡ ಅಂದ್ರೆ ನೀನೇ ಕರ್ಕೊಂಡು ಹಾಕಿಸ್ಕೊಂಬ, ಏನೂ ಆಗಲ್ಲ. ಏನು ಜಾಸ್ತಿ ಆಗಲ್ಲ ಅಂತ ಬಾಯಿ ಎರಡೇ ಎರಡನೇ ಬಿಡ್ತಾರಂತ ಅಷ್ಟೇ ಅಂತೆ.
ಏನ್ರಮ್ಮ, ಯಾರಿದ್ದೀರಾ?
ಯಾಕ್ರಮ್ಮ, ಏನು ವಿಷಯ?
ಅಜ್ಜಿ ನಮಸ್ತೆ.
ಹ್ಞೂ ನಮಸ್ತೆ ಮೇಡಮ್ ಅವರೇ, ಬರ್ರಿ, ಏನು ವಿಷಯ?
ಏನಿಲ್ಲ ಅಜ್ಜಿ, ನಾಳೆ ಪಲ್ಸ್ ಪೋಲಿಯೋ ದಿನ ಅಲ್ಲ, ಪೋಲಿಯೋನ ಯಾಕಕ್ಕೆ ಬರ್ತಾರೆ ಹಾಸ್ಪಿಟ್ಲಿಂದನ. ಡಾಕ್ಟರ್ನ ನರ್ಸ್ಗಳನ್ನು ಅಂಗನವಾಡಿ ತಕ್ಕೆ ನಿಮ್ಮ ರಮ್ಯನ ಮಗನೂ ಸುಮನ್ ಮಗನೂ ಕರ್ಕೊಂಡು ಬರಕ್ಕೆ ಹೇಳು. ಹಿಂಗೆ ಮೇಡಮ್ ಅವ್ರು ಬಂದಿದ್ರು, ಹೇಳೋದ್ರು, ತಪ್ಪದೆ ಹೋಗ್ಬೇಕಂತೆ, ನಾಳೆ ಒಂದೇ ದಿನ ಅಂತ ಹಾಕೋದು ಅಂತಾನ.
ಹ್ಞೂ ಸರಿ ಆಯ್ತು, ಹೇಳ್ತೀನಿ ಮೇಡಮ್ ಅವರೇ, ಹೇಳ್ತೀನಿ.
ಯಾಕೆ, ಎಲ್ಲೋಗ್ಯಾರ ಅವರಿಬ್ರು? ಹುಡುಗರು ಯಾರೂ ಕಾಣಿಸ್ತಿಲ್ಲ. ನಿಮ್ಮ ದೊಡ್ಡನ ಕೈಲಿ ಹೇಳಿ ಕಳ್ಸಿದ್ದೆ, ಆ ರಮ್ಯನ ಮಗನ ಕೈಲಿ ಹೇಳಿಲ್ವೇ?
ಏ ಇಲ್ಲಲ್ಲ, ಏನ್ ಕಬ್ಬು ಕಪಟ್ನಕ್ಕೆ ಹೋಗ್ಯಾವ ಕಣ್ ಮೇಡಮ್ ಅವರೇ, ಬರ್ತೀವಿ ಅಂತನ. ಬರ್ತಾರೆ, ಬಂದಾಗ ಹೇಳ್ತೀವಿ ಹೇಳು. ಅದು ತಲೆ ಕೆಟ್ಟಿದೆ, ಅದೆಲ್ಲ ಹೇಳ್ತಾ ಸುಮ್ಮನಿರಿ. ಆ ತಲೆಯೆಲ್ಲ ಮಾತಾಡುತ್ತೆ, ತಲೆ ಮಾರ್ಕದು.
<laughs> ಹುಡುಗರ ಸ್ವಭಾವನೇ ಅಷ್ಟಮ್ಮ, ಏನು ಮಾಡ್ತೀಯ? ಸ್ಕೂಲ್ ಹುಡುಗರು ಬೇರೆ ಬೆಳಗ್ಗೆ ಜಾತ ಬಂದಿದ್ವು.
ಹ್ಞೂ ಹುಡುಗರು ಬಂದಿದ್ರು, ಮೇಷ್ಟ್ರು ಬಂದಿದ್ರು, ಎಲ್ಲ ಹೇಳಿ ಹೋದ್ರು. ನಮ್ಮ ಅಪ್ಪನು ಹೋಗಿದ್ರು ಅವ್ರ ಜೊತೆಗೆ ಅನೌನ್ಸ್ ಮಾಡಕ್ಕೆ.
ಏ ರಾಮಣ್ಣ ಬಿಡಜ್, ದೇವ್ರಂತ ಮನುಷ್ಯ ಅಂತ ಅವನ ಒಳ್ಳೆ ಕೆಲಸಕ್ಕೆ ಕೈ ಜೋಡಿಸುತ್ತೆ. ಭಾರಿ ಒಳ್ಳೆ ಮನುಷ್ಯ ನಿಮ್ಮ ಅಯ್ಯಪ್ಪ.
ಏನು ಮೇಡಮ್, ಏನೋ ನನ್ನ ಬಗ್ಗೆ ಏನೋ ಮಾತಾಡ್ತಿದ್ದೀರಾ, ಏನು ವಿಷಯ?
ಏ ಅದೇ ಕಾರಣ, ನಾಳೆಗೆ ಪೋಲಿಯೋ ದಿನ ಅಲ್ಲ, ಪೋಲಿಯೋನ ಯಾಕೆ ಬರ್ತಾರೆ ಅಂತ ಹೇಳ್ತಿದ್ದೆ. ಅದಕ್ಕೆ ಈ ಅಕ್ಕಯ್ಯ ಹೇಳ್ತಿತ್ತು, ನಮ್ಮಯ್ಯಪ್ಪನು ಹೋಗಿದ್ರು ಬೆಳಗ್ಗೆ ಸ್ಕೂಲ್ ಹುಡುಗರ ಜೊತೆಗೆ ಅನೌನ್ಸ್ ಮಾಡೋಕ್ಕೆ ಅಂತ. ಅದಕ್ಕೆ ಹೇಳ್ತಿದ್ದೆ ಅಷ್ಟೇ. ಹೇಳು, ನಿಮ್ಮ ಸೊಸೆಯರು ಬಂದಾಗ ನಾಳೆ ಹುಡುಗರನ್ನ ಕರ್ಕೊಂಡಿಬ್ರು ಬರಕ್ಕೆ ಹೇಳು. ಇನ್ನು ಯಾವನ ಇಲ್ಲ ಅಕ್ಕಪಕ್ಕ ಮನೆಗೆ ಹುಡುಗರಿದ್ರೆ ಹೇಳ್ಬಿಡು, ಮೇಡಮ್ ಅವ್ರು ಬಂದಿದ್ರು ಹೇಳೋದ್ರು ಅಂತಾನ.
ಹ್ಞೂ ಸರಿ ಆಯ್ತು ಮೇಡಮ್ ಅವ್ರೆ. ಇನ್ನು ನಮ್ಮ ಒಳದಕ್ಕೆಲ್ಲ ನೀವು ಮಾಡಿಸ್ತಿರೋದು, ಕಳಿಸ್ತೀನಿ ತಗೊಳ್ರಿ. ಎಷ್ಟು ಗಂಟೆ ಕಳಿಸ್ಲಿ?
ಏ ಅದೇನೋ ಒಂದು 8 ಗಂಟೆಗೆ ಬರ್ತೀವಿ ಅಂತ ಹೇಳೋರೆ, ಒಂದು 10 ಗಂಟೆ ಹಂಗೆ ಕಳಿಸು, ಬಂದು ಹಾಕಿಸ್ಕೊಂಬರ್ತಾರೆ ಜಲ್ದಿ, ಏನು ತಡ ಆಗಲ್ಲ.
ಹ್ಞೂ ಸರಿ ಆಯ್ತು, ಬರ್ರಿ ಮೇಡಮ್, ಒಂಚೂರು ಟೀ ಕುಡ್ಕೊಂಡು ಹೋಗಿರಂತೆ.
ಏ ಇಲ್ಲ ಕಣಕ್ಕ, ಬೇಡ ಸುಮ್ಮನಿರು. ಇನ್ನು ಹೊಲ್ಗೊಳಗೆ ಬೇರೆ ಮನೆ ಇದಾವಲ್ಲ, ಹೊಲ್ಗೊಳಗೆ ಒಂದು ರಾಸೊಂದು ಮನೆ ಇದಾವೆ, ಅವರ ಫೋನ್ ನಂಬರ್ಗಳು ಇಲ್ಲ, ಅವು ದಿಕ್ಕು ದಿಕ್ಕು ಒಂದೊಂದು ಇದಾವೆ. ಅವಕ್ಕೆ ಹೋಗಿ ಹೇಳ್ಕೊಂಡು ಹೋಗ್ಬೇಕು. ಇವತ್ತು ಒಂದೇ ದಿನ ಟೈಮ್ ಇರೋದು. ನನಗೂ ಬಂದು ವಾರ ಬೇರೆ ಮಾಡ್ಬೇಕು ನೋಡು. ಅದಕ್ಕೆ ಜಲ್ ಜಲ್ದಿ ಹೋಗೋಣ ಅಂತನ ಕಲಮ್ಮ ಕರ್ಕೊಂಡು ಹೋಗ್ತೀವಿ.
ಹ್ಞೂ ಸರಿ ಮೇಡಮ್ ಅವ್ರ, ಆಯ್ತು ಹೋಗಿ ಬರ್ರಿ. ನಿಮ್ಮ ಕೆಲಸಕ್ಕೆ ಯಾಕೆ ತೊಂದರೆ ಮಾಡಲಿ, ಹೋಗಿ ಮುಗಿಸ್ಕೊಂಡು ಬರ್ರಿ ಜಲ್ದು.
ನಮಸ್ಕಾರ, ನಾನು ನಿಮ್ಮ ಆಶಾ ಕಾರ್ಯಕರ್ತೆ. ನಾಳೆ ದಿನ ಅಂದರೆ 21 ಡಿಸೆಂಬರ್ 2025ರಂದು ಪಲ್ಸ್ ಪೋಲಿಯೋ ದಿನ ಆಗಿರುವುದರಿಂದ ನಾಳೆ ಎಲ್ಲ 5ರಿಂದ 5 ವರ್ಷದೊಳಗಿನ ಎಲ್ಲ ಮಕ್ಕಳಿಗೆ ಪಲ್ಸ್ ಪೋಲಿಯೋವನ್ನು ಹಾಕಲಾಗುತ್ತದೆ. ದಯವಿಟ್ಟು ಎಲ್ಲರೂ ತಪ್ಪದೆ 5 ವರ್ಷದೊಳಗಿನ ಎಲ್ಲ ಮಕ್ಕಳಿಗೆ ಪೋಲಿಯೋ ಹನಿಯನ್ನು ಹಾಕಿಸಿ ಪೋಲಿಯೋ ಮುಕ್ತ ರಾಷ್ಟ್ರವನ್ನಾಗಿ ಮಾಡಿ ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ನಿಮ್ಮಲ್ಲಿ ಇನ್ನೊಂದು ವಿಷಯದ ಬಗ್ಗೆ ಪ್ರಾರ್ಥಿಸಿಕೊಳ್ಳುತ್ತೇನೆ. ಏನೆಂದರೆ, ನಿಮ್ಮ ಮನೆ ಬಾಗಿಲಿಗೆ ಆಶಾ ಕಾರ್ಯಕರ್ತರು, ಅಂಗನ ಕಾರ್ಯಕರ್ತೆಯರು ಮತ್ತು ಸರ್ಕಾರಿ ಶಾಲಾ ಶಿಕ್ಷಕರು ನಿಮ್ಮ ಮನೆ ಬಾಗಿಲಿಗೆ ಇದರ ಬಗ್ಗೆ ಜಾಗೃತಿ ಮೂಡಿಸಲು ಬರುತ್ತಾರೆ. ಅವರಿಗೆ ಅವಮಾನ ಮಾಡಬೇಡಿ, ಅವರನ್ನು ಗೌರವಿಸಿ. ದಯವಿಟ್ಟು ಅವರ ಮಾತಿಗೆ ಬೆಲೆ ಕೊಟ್ಟು ಅವರಿಗೆ ಮರ್ಯಾದೆ ಕೊಟ್ಟು ಕಳುಹಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನಗೊಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.